ಹಲೋ, ನಾನೀಗ ಒಂದು ಸೋರೆಕಾಯಿ ಮಜ್ಜಿಗೆ ಹುಳಿ ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ದೊಡ್ಡ ಸೋರೆಕಾಯಿ ತೊಗೊಂಡಿದ್ದೀನಿ. ಅದೆಲ್ಲ ಸಿಪ್ಪೆ ಬಿಡಿಸಿ ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಗ್ಯಾಸ್ ಮೇಲೆ ಸ್ವಲ್ಪ ನೀರಿಟ್ಕೊಂಡು ಅದು ಕುದೀತಾ ಇದ್ದಂಗೆ ನಾನು ಕಟ್ ಮಾಡಿ ಇಟ್ಟದ ಇದು ಸೌತೆಕಾಯಿ ಪೀಸನ್ನು ಹಾಕ್ತಾಯಿದ್ದೀನಿ. ಹಾಗೆ ಅದು ಚೆನ್ನಾಗಿ ಬೇಯ್ತು, ಬೇಯ್ತಾ ಇದೆ. ಇವಾಗ ಇದಕ್ಕೆ ಒಂದು ಸಾ ಮಸಾಲ ರೆಡಿ ಮಾಡ್ಕೊತೀನಿ. ಒಂದು ಕಡಾಯಿಗೆ ಎರಡು ಚಮಚ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಹಾಗೆ ಒಂದು ಚಮಚ ಜೀರಿಗೆ, ಒಂದು ಚಮಚ ಸಾಸಿವೆ, ಹಾಗೆ ಒಂದು ಆರು ಏಳು ಎಂಟು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಹತ್ತು ಐದು ಆರು ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು. ಇಷ್ಟನ್ನು ಕ ಸಣ್ಣ ಉರಿಯಲ್ಲಿ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಬೇಕು. ಮಜ್ಜಿಗೆ ಹುಳಿ ಯಾರಿಗಿಷ್ಟ ಇಲ್ಲ ಹೇಳಿ, ಚೆನ್ನಾಗಿರುತ್ತೆ. ಕೊನೆ ತನಕ ನೋಡಿ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಒಂದು ಕಪ್ಪು ಕೊಬ್ಬರಿ ಹಾಕೊತೀನಿ, ತೆಂಗಿನಕಾಯಿ ತುರಿ ಇದೆಲ್ಲ ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹಸಿ ವಾಸನೆ ತನಕ ಹೋಗಿ ಫ್ರೈ ಮಾಡಿ, ಆಮೇಲೆ ಕೊನೆಯಲ್ಲಿ ಹಚ್ಚಿ ಇಟ್ಕೊಂಡ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಹಸಿ ವಾಸನೆ ಹೋಗಿದೆ, ಎಲ್ಲ ಆಲ್ಮೋಸ್ಟು ಬಾಡಿಯಾಗಿದೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋದ್ರಲ್ಲಿ ಚೆನ್ನಾಗಿರುತ್ತೆ. ಇದು ತಣ್ಣಗಾಗಿದೆ ಫ್ರೆಂಡ್. ಇದನ್ನು ಮಿಕ್ಸಿ ಜಾರ್ಗೆ ಮಿಕ್ಸಿ ಜಾರ್ಗೆ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಂದು ಅರ್ಧ ಕಪ್ಪು ಕಡಲೆಬೇಳೆ ನೆನೆಸಿ ಇಟ್ಕೊಂಡಿದ್ದೀನಿ ಎರಡು ಗಂಟೆ ಹೊತ್ತು. ಅರಿಶಿನ ಪುಡಿ ಹಾಕ್ತೀನಿ. ಈಗ ನೆನೆಸಿ ಇಟ್ಟಿರೋ ಕಡಲೆಬೇಳೆನ ಒಂದು ಅರ್ಧ ಹಾಕ್ತೀನಿ. ಇದರಲ್ಲಿ ಟೇಸ್ಟ್ ಕೊಡುತ್ತೆ. ಹಾಗೆ ನೀರು ಹಾಕ್ಬಿಟ್ಟು ಇದನ್ನು ನೈಸಾಗಿ ರುಬ್ತೀನಿ, ತರಿ ತರಿ ಆಗಬಾರ್ದು, ಫುಲ್ ನೈಸಾಗಿ ರುಬ್ತೀನಿ. ಇವಾಗ ಈ ಕಡೆ ನೋಡಿ, ಇಲ್ಲಿ ಸ್ವಲ್ಪ ಬೆಂದಿದೆ ಸೋರೆಕಾಯಿ, ಬೆಂದಿದ್ದು ಬಂದಿದೆ ಆಲ್ಮೋಸ್ಟು. ಮಸಾಲ ರುಬ್ಬಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ರುಬ್ಬಿರುವಂಥ ಸಾಮಾನು ಹಾಕಬೇಕು. ಉಪ್ಪು ಉಪ್ಪು ಹಾಕಿ ಇಟ್ಟಿದ್ದೀನಿ. ಇವಾಗ ರುಬ್ಬಿರುವಂಥ ಮಸಾಲ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕುದೀತಾ ಇದೆ ಸಣ್ಣ ಉರಿಯಲ್ಲಿ. ನೋಡಿ, ಸೋರೆಕಾಯಿಯಿಂದನೂ ಮಾಡ್ಬೋದು, ಗುಂಬಳಕಾಯಿಯಿಂದನೂ ಮಾಡ್ಬೋದು ಮಜ್ಜಿಗೆ ಹುಳಿ. ಆದರೆ ಮಾಡೋ ರೀತಿ ಹೀಗಿರಬೇಕು. ನಾನು ಈ ಥರ ಮಾಡ್ತಾಯಿದ್ದೀನಿ, ನೀವೆಲ್ಲ ಯಾವ ಥರ ಮಾಡ್ತಾಯಿದ್ದೀರಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇವಾಗ ನಾನು ಒಂದು ಕಪ್ಪು ಮೊಸರು ತೊಗೊಂಡಿದ್ದೀನಿ, ಅದನ್ನು ಮಜ್ಜಿಗೆ ಥರ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಗೆ ಇದಕ್ಕೆ ಆ್ಯಡ್ ಮಾಡ್ತೀನಿ, ಮಿಕ್ಸಿಗೆ ಹಾಕಿ ಮಜ್ಜಿಗೆ ಥರ ಮಾಡ್ಕೊಂಡು ಬರ್ತೀನಿ. ಅರ್ಧ ಗ್ಲಾಸಿಗೆ ಅರ್ಧ ಗ್ಲಾಸ್ ನೀರು ಆ್ಯಡ್ ಮಾಡಿಬಿಟ್ಟು, ಫುಲ್ ಗಟ್ಟಿ ಇರಬಾರ್ದು, ಹಾಗಾಗಿ ನೋಡಿ ಆಯಿತು, ಮಜ್ಜಿಗೆ ಹುಳಿ ಮುಗ್ದೇ ಹೋಯಿತು. ಕೆಲಸನೂ ಈಸಿ, ಆರೋಗ್ಯನೂ ಒಳ್ಳೆಯದು. ನೀವು ಒಮ್ಮೆ ಮಾಡಿ ನೋಡಿ ಹೇಗಾಗತ್ತೆ ಅಂತ. ನಾನು ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ಒಳ್ಳೆಯ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.